ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಎಂದು ಭಾವಿಸ್ತಾ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ವ್ಲಾಗನ್ನು ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮುಂದೆ ಹಾಕೋ ವಿಡಿಯೋಗಳು ನಿಮಗೆ ಮೊದಲೇ ನೋಟಿಫಿಕೇಷನ್ ಬರುತ್ತೆ, ಈಸಿಯಾಗಿ ವಾಚ್ ಮಾಡ್ಬೋದು ಅಂತ ಅಷ್ಟೇ. ಬನ್ನಿ ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇದು ಕುಕ್ಕಿಂಗ್ ವ್ಲಾಗ್ ಆಗಿರುತ್ತೆ. ನಾನು ಇವತ್ತು ಚಿಕನ್ ತಂದಿದ್ದೀವಿ, ಅದಕ್ಕೋಸ್ಕರ ಬೆಳ್ಳುಳ್ಳಿ ಕಬಾಬು ಮತ್ತು ಸಾಂಬಾರು ಫ್ರೈ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಇಷ್ಟು ಮಸಾಲ ತೊಗೊಂಡಿದ್ದೀನಿ. ಇವಾಗ ಮೊದಲಿಗೆ ಬೆಳ್ಳುಳ್ಳಿ ಕಬಾಬ್ ಮಾಡೋದಕ್ಕೆ ಒಂದು ಮಿಕ್ಸಿ ಜಾರ್ ಇಟ್ಕೊಂಡು ಅದಕ್ಕೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಇಂಚಷ್ಟು ಶುಂಠಿ ಹಾಕ್ಕೋಬೇಕು. ನಾನು ಸ್ವಲ್ಪ ಮಾಡ್ತಿದ್ದೀನಿ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಒಂದು ನಾಲ್ಕು ಬೆಳ್ ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಖಾರಕ್ಕೆ ಎಷ್ಟು ಬೇಕಷ್ಟು. ಒಂದು ಸ್ವಲ್ಪ ಒಂದು ಹತ್ತರಿಂದ ಹನ್ನೆರಡು ಎಲೆ ಕರಿಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಸ್ಪೈಸಸ್ ಬಂದು ಒಂದು ಇಂಚಷ್ಟು ಚಕ್ಕೆ, ಒಂದೆರಡು ಲವಂಗ, ಒಂದು ನಾಲ್ಕು ಮೆಣಸು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೋಬೇಕು. ನಾನು ಸ್ವಲ್ಪ ನುಣ್ಣಗೆ ರುಬ್ಬಿಟ್ಟಿದ್ದೆ. ರುಬ್ಕೊಂಡಾದಮೇಲೆ ಒಂದು ನೋಡಿ ರುಬ್ಕೊಂಡು ಬಂದಾಯಿತು. ಇವಾಗ ಒಂದು ಬೌಲ್ ಇಟ್ಕೊಂಡು ಬೌಲ್ಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು, ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಆಮೇಲೆ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಬಿಡಿ. ಮೈದಾ ಹಿಟ್ಟು ಇರಲಿಲ್ಲ ನನ್ನ ಹತ್ರ, ಅದಕ್ಕೋಸ್ಕರ ನಾನು ಅದನ್ನ ಸ್ಕಿಪ್ ಮಾಡಿದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ಒಂದೆರ ಒಂದೂವರೆ ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ, ಏಕೆಂದರೆ ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿದ್ದೀನಿ, ಅದಕ್ಕೋಸ್ಕರ. ಅದ್ಯಾಕೋ ಖಾರ ಕಡಿಮೆ ಅನ್ನಿಸ್ತು, ಅದಕ್ಕೋಸ್ಕರ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಹಾಕ್ಕೊಂಡು ನಾನು ಇವಾಗ ರುಬ್ಕೊಂಡು ಬಂದಿದ್ನಲ್ಲ ಮಸಾಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು, ಮಿಕ್ಸ್ ಮಾಡ್ಕೊಬೇಕು ಇದನ್ನು. ನೋಡಿ ಇವಾಗ ಎಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮೊಸರು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನನ್ನ ಹತ್ರ ಮೊಸರು ಮತ್ತು ಮೈದಾ ಹಿಟ್ಟು ಖಾಲಿ ಆಗಿತ್ತು, ಅದಕ್ಕೋಸ್ಕರ ನಾನು ಅವೆರಡನ್ನ ಸ್ಕಿಪ್ ಮಾಡಿದ್ದೀನಿ. ಅವೇ ಇದ್ದರೆ ನೀವು ಯೂಸ್ ಮಾಡ್ಕೊಳ್ಳಿ. ನೋಡಿ ಒಂದು ಟೇಬಲ್ ಸ್ಪೂನಷ್ಟು ಕಬಾಬ್ ಪೌಡ್ರು ಕೂಡ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಮೊಟ್ಟೆ ಒಡೆದು ಹಾಕ್ಕೊತಾ ಇದ್ದೀನಿ. ಒಂದು ಮೊಟ್ಟೆ ಒಡೆದು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ನಾವು ಚಿಕನ್ನ ಇದರೊಳಗೆ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಆಮೇಲೆ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಬಿಡಬೇಕು, ಮ್ಯಾರಿನೇಟ್ ಆಗಲಿ ಅಂತ. ನಾನು ಚಿಕನ್ ಸಾಂಬಾರು ಮತ್ತು ಫ್ರೈ ಮಾಡೋವರೆಗೂ ಫ್ರಿಜ್ಜಲ್ಲಿ ಇಕ್ಕಿದ್ದೆ. ಒಂದು ಹಾಫ್ ಆನ್ ಅವರ್ ಒನ್ ಅವರ್ಗನ ಫ್ರಿಜ್ಜಲ್ಲಿತ್ತು, ಆಮೇಲೆ ತೆಗೆದು ಮಾಡಿದ್ದು. ನೋಡಿ ಈ ಥರ ಕಲಿಸ್ಕೊಂಡಿದ್ದೀನಿ. ಇವಾಗ ಚಿಕನ್ ಹಾಕ್ಕೊತಾ ಇದ್ದೀನಿ. ಯಾವ ನಮ್ಮ ಕಬಾಬ್ಗೆ ಯಾವ ಥರ ಪೀಸ್ ಬೇಕೋ ಆ ಥರ ಪೀಸ್ನ ಎತ್ತು ಹಾಕ್ಕೊತಾ ಇದ್ದೀನಿ ನಾನು ಚಿಕನ್ನ. ನೋಡಿ ಚಿಕನ್ ಯಾವ್ಯಾವ ಥರ ಬೇಕೋ ಕಬಾಬ್ಗೆ ಆ ಥರ ಎತ್ತಾಕೊತಾ ಇದ್ದೀನಿ. ಇದು ಬಂದು ಫ್ರೈಗೆ, ಸಾಂಬಾರಿಗೆ, ಕಬಾಬ್ಗೆ ಮೂರಕ್ಕೂ ಆಗಲಿ ಅಂತ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಕಬಾಬ್ಗೆ ಎತ್ತಾಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇಟ್ ಫ್ರೀಜರಲ್ಲಿ ಇಟ್ಬಿಟ್ರೆ ಅದು ಚೆನ್ನಾಗೆಲ್ಲ ಮಸಾಲೆ ಎಲ್ಲ ಇಟ್ಕೊಂಡಿರುತ್ತೆ. ಆಮೇಲೆ ಎತ್ತು ಎಣ್ಣೆಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ. ಮತ್ತು ಇವಾಗೆಲ್ಲ ಕಲಿಸ್ಬಿಟ್ಟು ಆಮೇಲೆ ಸಾಂಬಾರಿಗೆ ಫ್ರೈಗೆಲ್ಲ ರೆಡಿ ಮಾಡಿಕೊಂಡೆ. ಅದು ಯಾವುದು ವೀಡಿಯೋ ನಾನು ತೋರಿಸಿಲ್ಲ, ಅದನ್ನು ತೋರಿಸೋದೇನು ಬೇಡ, ತುಂಬ ಸಲ ತೋರಿಸಿದ್ದೀನಿ ಅಂದ್ಬಿಟ್ಟು ಮತ್ತೇನು ತೋರಿಸಿಲ್ಲ. ನೋಡಿ ಇವಾಗ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊತ ಇದ್ದೀನಿ. ನಿಂಬೆಹಣ್ಣು ಹಾಕ್ಬಿಟ್ಟು ಫೈನಲ್ ಟಚಪ್ ಕೊಟ್ಬಿಟ್ಟು ಇವಾಗ ಫ್ರೀಝರಲ್ಲಿ ಎತ್ತಿಟ್ಬಿಟ್ಟು ಬಂದು ಇವಾಗ ನೋಡಿ ಒಂದು half an hour one hour ಆಗಿತ್ತು. ಇವಾಗ ತೆಗೆದು ಎಣ್ಣೆಗೆ ಇಟ್ಕೊತಾ ಇದ್ದೀನಿ. ಎಣ್ಣೆ ಕಾಯ್ದಿತ್ತು ನೋಡಿ, ಇವಾಗ ಎಣ್ಣೆಗೆ ಹಾಕ್ಕೊತಾ ಇದ್ದೀನಿ ಒಂದೊಂದೇ. ನೋಡಿ ಇಷ್ಟು ಚೆನ್ನಾಗಿ ಬರ್ತಿದೆ, ಎಲ್ಲೂ ಬಿಟ್ಕೊತಿಲ್ಲ. ಯಾಕೆಂದರೆ ಫ್ರೀಝರಲ್ಲಿ ಇಕ್ಕಿದ್ವಲ್ಲ, ಮಸಾಲೆ ಫುಲ್ಲು ಚಿಕನ್ಗೆಲ್ಲ ಹಿಡಿದ್ಬಿಟ್ಟಿದೆ, ಅದಕ್ಕೋಸ್ಕರ ಮಸಾಲೆ ಎಲ್ಲೂ ಬಿಟ್ಕೊತಾ ಇಲ್ಲ. ಚೆನ್ನಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಒಂದು ಸಲ ಟ್ರೈ ಮಾಡಿ. ನಾರ್ಮಲ್ ಕಬಾಬ್ ತಿಂತಾ ಇರ್ತೀವಲ್ಲ, ಈ ಥರ ಡಿಫ್ರೆಂಟಾಗಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನೋಡಿ ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿ ಬಂದಿತ್ತು. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಕರೆಕ್ಟಾಗಿತ್ತು. ನೋಡಿ ಇವಾಗ ತಿರ್ವಾಕೊತ ಇದ್ದೀನಿ. ಚೆನ್ನಾಗಿ ಎರಡೂ ಕಡೆ ಬೇಯಿಸ್ಕೊಂಡು ನೋಡಿ ಚೆನ್ನಾಗಿ ಬಂದಿದೆ. ನಾನು ಯಾವುದೇ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿಲ್ಲ, ದೊಡ್ಡ ದೊಡ್ಡದಾಗೆ ಇರಲಿ ಅಂತ ಹಂಗಂಗೆ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಬ್ರೌನ್ ಬರೋವರೆಗೂ ಬೇಯಿಸ್ಕೊಂಡ್ರೆ ಕಬಾಬ್ ರೆಡಿ ಆಗುತ್ತೆ. ನೋಡಿ ಇವಾಗ ಬೆಂದಿದೆ, ತೆಗಿತಾ ಇದ್ದೀನಿ. ನೋಡಿ ಚೆನ್ನಾಗಿ ಬಂದಿದೆ. ಏಕೆಂದರೆ ನಾವು ಗ್ರೀನ್ ಮಸಾಲೆ ಹಾಕಿದ್ವಲ್ಲ, ಅದಕ್ಕೆ ಫುಲ್ ರೆಡ್ ಏನು ಬಂದಿಲ್ಲ. ನಾನು ಯಾವುದೇ ರೀತಿ ಕಲರ್ ಫುಡ್ ಕಲರ್ ಅದು ಯಾವುದೂ ಯೂಸ್ ಮಾಡಿಲ್ಲ, ನ್ಯಾಚುರಲ್ಲಾಗೆ ಮಾಡಿದ್ದೀನಿ. ಅಂದರೆ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಸಿದ್ದು ಅಪ್ಪು ಎಲ್ಲ ಚೆನ್ನಾಗಿದೆ ಅಂತ ತಿಂದರು. ನಾನು ಜೊತೆಗೇ ಕರ್ಬೇವಿನ ಸೊಪ್ಪು ಹಾಕಿ ಕಲಿಸ್ಬಿಟ್ಟಿದ್ದೆ, ಅದಕ್ಕೋಸ್ಕರ ಕರ್ಬೇವಿನ ಸೊಪ್ಪೆಲ್ಲ ಚಿಕನ್ ಒಳಗಡೆನೇ ಇಟ್ಕೊಂಡಿದೆ ನೋಡಿ. ಇವಾಗ ಕಬಾಬ್ ಆಯಿತು ಫೈನಲಿ. ಸಾಂಬಾರು ಆಯಿತು, ಸಾಂಬಾರು ಮಾಡಿದ್ದೆ ನೋಡಿ, ಸಾಂಬಾರು ಆಗಿದೆ. ಸ್ವಲ್ಪ ಚಿಕನ್ ಹಾಕಿ ಸಾಂಬಾರು ಮಾಡಿದ್ದೆ. ಅದಾದಮೇಲೆ ಫ್ರೈ ನೋಡಿ ಕಬಾಬ್ ಸ್ವಲ್ಪ ಹಾಕ್ಕೊಂಡು ಇನ್ನು ಸ್ವಲ್ಪ ಎತ್ತಿಟ್ಬಿಟ್ಟೆ ಫ್ರಿಜ್ಜಲ್ಲಿ, ಬೆಳಗ್ಗೆ ಹಾಕೊಳ್ಳೋಣ ಅಂತ. ಇದು ಬಂದು ಫ್ರೈ ಮಾಡಿದೆ, ಪಾಲಕ್ ಸೊಪ್ಪು ಅವೆಲ್ಲ ಯೂಸ್ ಮಾಡಿ ಮಾಡಿದ್ದೆ. ನೋಡಿ ಮೊಟ್ಟೆ ಬೇಯೋಕೆ ಇಟ್ಟಿದ್ದೀನಿ. ಮೊಟ್ಟೆ ಯಾಕೆ ಆ ಕಲರ್ ಇದೆ ಅಂದರೆ ಬೇ ಈರುಳ್ಳಿ ಸಿಪ್ಪೆ ಹಾಕಿದೆ, ಮೊಟ್ಟೆ ಒಡ್ಕೋಬಾರ್ದು ಅಂತ, ಅದಕ್ಕೋಸ್ಕರ ನೀರು ಆ ಕಲರ್ ಇದೆ. ಮತ್ತು ಮುದ್ದೆನೂ ರೆಡಿ ಆಯಿತು, ಎಲ್ಲ ರೆಡಿಯಾಗಿದೆ. ಮೊಟ್ಟೆ ಸಿಪ್ಪೆ ಹಿಡಿದ್ಬಿಟ್ಟು ಊಟ ಹಾಕೊಂಡು ತಿನ್ನೋದಷ್ಟೇ. ನೋಡಿ ಊಟನಿಗೆ ಅಪ್ಪಗೆಲ್ಲ ಊಟ ಕೊಟ್ಬಿಟ್ಟು ನಾನು ಊಟ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಂಡು ಕೂತಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು ಶೇರು ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ನೋಡಿ ಸಪೋರ್ಟ್ ಮಾಡಲಿ. Thank you, I love you. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಬಾಯ್.